ವರ್ಣಪದಗಳ ಪಟ್ಟಿ ಬಿರಡಿ ಸ್ಟಾರ್ಟ್. ಅದು, ಅದಕ್ಕೆ, ಅದಕ್ಕೂ, ಅಧ್ಯಕ್ಷ, ಅಧೈರ್ಯ, ಅಧಿವೇಶನ, ಅಧಿಕಾರ, ಅಧಿಕಾರಿ, ಅದ್ಭುತ, ಅದ್ವಿತೀಯ, ದೈವಾನುಗ್ರಹ, ಅಯ್ಯ, ಅಯ್ಯೋ, ಅಯೋಗ್ಯ, ಅಂತ, ಅಂತಃ, ಅಂತಂತ, ಶಾಶ್ವತ, ಅರ್ಹ, ಅರ್ಹತೆ, ಅವಶ್ಯ, ಅವಕಾಶ, ಅವಮರ್ಯಾದೆ, ಅನುಭವ, ಅಭಿಪ್ರಾಯ, ಅಭಿವೃದ್ಧಿ, ಅಥವಾ, ತತ್ವ, ಅತ್ಯುನ್ನತ, ಅತ್ಯುತ್ತಮ, ಅತಿಶಯೋಕ್ತಿ, ಅಪ್ರಸ್ತುತ, ಅಸೂಯೆ, ಅಸಾಧಾರಣ, ಅಹಿಂಸೆ, ಅಸಹ್ಯ, ಅನುಕೂಲ, ಅನುಕೂಲತೆ, ಆ, ಆಯಾ, ಆಯಾಯ, ಆಲೋಚನೆ, ಅಡಚಣೆ, ಆಗಲೇ, ಆಗಿಲ್ಲ, ಆದುದರಿಂದ, ಆಶ್ರಯ, ಆಶಾಜನಕ, ಆಶ್ಚರ್ಯ, ಆಡಳಿತ, ಆರೋಗ್ಯ, ಆರೋಪ, ಆರೋಪಿ, ಆರೋಪಣೆ, ಆದಕಾರಣ, ಆದರೆ, ಆಯಿತು, ಇತ್ಯಾದಿ, ಆಕ್ಷೇಪಣೆ, ಇದು, ಇದಕ್ಕೆ, ಇದಕ್ಕೂ, ಇಂಥ, ಇಂತಹ, ಇನ್ನು, ಇಂತಿಂಥ, ಸ್ವಾತಂತ್ರ್ಯ, ಇತಿಹಾಸ, ಈ, ಈಗಲೇ, ಈಗಾಗಲೇ, ಉಪಚಾರ, ಉತ್ತೇಜನ, ಉಪಯೋಗ, ಉಪಾಯ, ಉಪಾಧ್ಯಾಯ, ಉತ್ಸವ, ಉತ್ಸಾಹ, ಉದಾಹರಣೆ, ಉದ್ದೇಶ, ಉಂಟು, ಉಳಿತಾಯ, ಉಲ್ಲಂಘನೆ, ಎಚ್ಚರಿಕೆ, ಎಂತಹ, ಏರ್ಪಟ್ಟ, ಏರ್ಪಟ್ಟು, ಏನು, ಏತಕ್ಕೆ, ಏತಕ್ಕಾಗಿ, ಏರ್ಪಾಡು, ಐಶ್ವರ್ಯ, ಐಕಮತ್ಯ, ಐಕಮತ್ಯತೆ, ಒಳಸಂಚು, ಒಕ್ಕಲಿಗ, ಒಳ್ಳೆಯದು, ಒಡನೆ, ಓ, ಓಹೋ, ಔದಾರ್ಯ, ಔದ್ಯೋಗಿಕ, ಕನ್ನಡ, ಕೇವಲ, ಕಾಲ, ಕರ್ತವ್ಯ, ಕೆಲಸ, ಕುರಿತು, ಕೃತ್ಯ, ಕೂಲಂಕುಷವಾಗಿ, ಕಾರ್ಯದರ್ಶಿ, ಕಾನೂನು, ಕಾರ್ಯ, ಕಾರಾಗೃಹ, ಕಾರ್ಖಾನೆ, ಕಾರಣ, ಕೆಲವು, ಗೌರವ, ಗೌರವಸ್ಥ, ಗುರುತು, ಚೈತನ್ಯ, ಚಲಾವಣೆ, ಚಳುವಳಿ, ಚಲಾಯಿಸು, ಚೆನ್ನಾಗಿ, ಜನ, ಜಲಾಶಯ, ಜಾಗ್ರತೆ, ಜಾಗರೂಕತೆ, ಟರಾವು, ತನ್ನ, ತನಗೆ, ತಾವು, ತಾವೇ, ತಲೆದೋರು, ತಾರತಮ್ಯ, ತಿಳುವಳಿಕೆ, ತಿಂಗಳು, ತರುವಾಯ, ತಾಳ್ಮೆ, ದುಷ್ಕೃತ್ಯ, ದವಸ, ದಿವಸ, ಧೈರ್ಯ, ಧಾರಾಳ, ದೃಷ್ಟಿ, ದುಸ್ಥಿತಿ, ದುರದೃಷ್ಟ, ದೇಶದ್ರೋಹ, ದೇಶದ್ರೋಹಿ, ದೇವಾಲಯ, ದ್ವೇಷ, ದ್ವಿತೀಯ, ನಾನು, ನನಗೆ, ನೀನು, ನಿನಗೆ, ನನ್ನ, ನಾನಾ, ನ್ಯಾಯ, ನಮ್ಮ, ನಿಮ್ಮ, ನಮಗೆ, ನಿಮಗೆ, ನಾವು, ನೀವು, ನಮಗೂ, ನಿಮಗೂ, ನಿರುದ್ಯೋಗ, ನಿರ್ದಾಕ್ಷಿಣ್ಯ, ನಿರ್ಣಯ, ನಡವಳಿಕೆ, ನಿನ್ನ, ನಿನ್ನೆ, ಪದ್ಧತಿ, ಪಟ್ಟಣ, ಪ್ರತ್ಯೇಕ, ಪರಾಧೀನತೆ, ಪ್ರಾಂತ್ಯ, ಪ್ರಾರಂಭ, ಪ್ರಯೋಜನ, ಪ್ರಯತ್ನ, ಪರ್ಯಾಲೋಚನೆ, ಪರಿಸ್ಥಿತಿ, ಫಲಿತಾಂಶ, ಪ್ರಸ್ತುತ, ಪ್ರಪಂಚ, ಬಹು, ಬಹಳ, ಬದಲಾವಣೆ, ಬೇಕೆಂದು, ಭಾಷಣ, ಬೆಳವಣಿಗೆ, ಬಾಲಕ, ಬಾಲಕಿ, ಬಲಾತ್ಕಾರ, ಭಿನ್ನಾಭಿಪ್ರಾಯ, ಭಿನ್ನವತ್ತಳೆ, ಭರವಸೆ, ಮತ್ತು, ಮತ್ತೆ, ಮಟ್ಟ, ಮನುಷ್ಯ, ಮುಖ್ಯ, ಮರ್ಯಾದೆ, ಮಾರ್ಪಾಡು, ಮಾರಾಟ ಮುಂತಾದ, ಮಾಹೆಯಾನ, ಮಧ್ಯಾಹ್ನ, ಯಾವ, ಯಾವಾಗ, ಯಶಸ್ಸು, ಯಶಸ್ವಿ, ಯುವಕ, ಯುವತಿ, ಯುಕ್ತ, ಯುಕ್ತಿ, ಯುಕ್ತಾಯುಕ್ತತೆ, ಯೋಗ್ಯ, ಯೋಗ್ಯತೆ, ಯೌವನ, ಔಷಧ, ಔಷಧಿ, ಯೋಚನೆ, ಯೋಜನೆ, ತಮ್ಮ, ರಕ್ಷಣೆ, ರಾಜಧಾನಿ, ರಾಜಕೀಯ, ವರ್ಷ, ವ್ಯವಸಾಯ, ವ್ಯವಸ್ಥೆ, ವ್ಯವಸ್ಥಿತ, ವ್ಯವಸ್ಥಾಪಕ, ವ್ಯತ್ಯಾಸ, ವಾತಾವರಣ, ವಿಚಾರ, ವಿಷಯ, ವಿಶೇಷ, ವಿಶ್ವಾಸ, ವಿಶ್ವವಿದ್ಯಾಲಯ, ವಿಶ್ವವಿದ್ಯಾನಿಲಯ, ತಮಗೆ, ವಿವಾಹ, ವಿಚಕ್ಷಣೆ, ವಿಧಾಯಕ, ವಿಧೇಯಕ, ವಿದ್ಯೆ, ವಿದ್ವಾಂಸ, ವಿದ್ಯಾಭ್ಯಾಸ, ವೈಯಕ್ತಿಕ, ಶಾಸ್ತ್ರ, ಶೋಚನೀಯ, ಸಹಾಯ, ಸಮಯ, ಸಮುದಾಯ, ಸಮಿತಿ, ಸಲಹೆ, ಸ್ವತಂತ್ರ, ಸ್ವಾತಂತ್ರ್ಯ, ಸ್ವಪರಿಪೂರ್ಣ, ಸ್ವಪರಿಪೂರ್ಣತೆ, ಸರ್ಕಾರ, ಸದಸ್ಯ, ಸರಬರಾಜು, ಸರಬರಾಯಿ, ಸೌಕರ್ಯ, ಸಹಕಾರ, ಸ್ಪರ್ಧೆ, ಸಾಹಿತಿ, ಸಾಹಿತ್ಯ, ಸಾವಕಾಶ, ಸಾಧಾರಣ, ಸಾಗುವಳಿ, ಸ್ವಾಭಾವಿಕ, ಸ್ವಾಗತ, ಸ್ವಾರ್ಥತ್ಯಾಗ, ಸ್ವಾತಂತ್ರ್ಯ ಸಂಗ್ರಾಮ, ಸ್ಥಾಪನೆ, ಸುಧಾರಣೆ, ಸೂಚನೆ, ಸ್ಫೂರ್ತಿ, ಸ್ನೇಹ, ಸ್ನೇಹಿತ, ಸ್ತೋತ್ರ, ಸೌಹಾರ್ದ, ಸೌಹಾರ್ದತೆ, ಸಂಶಯ, ಸಂಪತ್ತು, ಸಂಪೂರ್ಣ, ಸಂಪೂರ್ಣತೆ, ಸಂಗ್ರಹ, ಸಂಪ್ರದಾಯ, ಸಂಗ್ರಾಮ, ಸಂದೇಹ, ಹತ್ತಿರ, ಹಾಗೆ, ಹೇಗೆ, ಹೀಗೆ, ಹಿಂಸೆ, ಹುಡುಗ, ಹುಡುಗಿ, ನನಗೂ, ಹೃದಯ, ಹೆಚ್ಚು, ಹೆಚ್ಚಿಗೆ, ಹೆಚ್ಚಾಗಿ, ನಿನಗೂ, ಹೆಂಗಸು, ಕ್ಷಮಾಪಣೆ, ಕ್ಷೇತ್ರ, ದಬ್ಬಾಳಿಕೆ. ಸ್ಟಾಪ್.